ಇಂಡಿಗೋ ಏರ್ಲೈನ್ಸ್ ಕಳೆದ ಕೆಲ ದಿನಗಳಿಂದ ವಿಲಿ ವಿಲಿ ಒದ್ದಾಡ್ತಾ ಇದೆ. ದಿನಕ್ಕೆ ನೂರಾರು ಫ್ಲೈಟ್ಗಳು ರದ್ದಾಗ್ತಾ ಇದೆ. ಫ್ಲೈಟ್ ತಪ್ಪಿಸಿಕೊಂಡು ಸಾವಿರಾರು ಪ್ರಯಾಣಿಕರು ಹಿಡಿ ಶಾಪವನ್ನು ಹಾಕ್ತಾ ಇದ್ದಾರೆ. ಸರ್ಕಾರ ಕೂಡ ತನಿಖೆಯನ್ನ ಒಂದಿಷ್ಟು ನಡೆಸೋದಕ್ಕೆ ಆರಂಭ ಆಗ್ಬಿಟ್ಟಿದೆ. ಸೊ ಈಗ ಏರ್ಪೋರ್ಟ್ಗಳಲ್ಲಿ ಗಮನಿಸ್ತಾ ಹೋದ್ರೆ ಏರ್ಪೋರ್ಟ್ ಒಂದು ರೀತಿಯಾಗಿ ಬಸ್ ಸ್ಟ್ಯಾಂಡ್ ಆಗಿ ನಿರ್ಮಾಣ ಆಗಿದೆ. ಆ ಮದುವೆಗೆ ಅಟೆಂಡ್ ಮಾಡಬೇಕಾದಂತ ತಂದೆ ತಾಯಿ ಒಂದ್ ಕಡೆ ಏರ್ಪೋರ್ಟ್ನಲ್ಲಿ ಕಣ್ಣೀರ್ ಹಾಕುವಂತ ಕೆಲಸ ಮಾಡ್ತಾ ಇದ್ದಾರೆ. ನೋಡಿ, ಸರಿಸುಮಾರು ಒಂದೇ ದಿನಕ್ಕೆ ಗಮನಿಸ್ತಾ ಹೋದ್ರೆ ಸಾವಿರದ ಇನ್ನೂರಕ್ಕೂ ಹೆಚ್ಚು ಫ್ಲೈಟ್ಗಳು ಕ್ಯಾನ್ಸಲ್ ಆಗಿತ್ತು. ಪೈಲಟ್ಗಳ ಲಭ್ಯತೆ ಇಲ್ಲದೆ ಹೋಗಿದ್ದು ಇಂಡಿಗೋ ಪೈಲಟ್ ಸಂಸ್ಥೆಗಳಿಗೂ ಕೂಡ ಪ್ರಮುಖ ಕಾರಣ. ಪೈಲಟ್ಗಳ ಕೊರತೆ ಯಾಕೆ ಎದುರಾಯಿತು ಹಾಗಾದ್ರೆ? ಹಾಯ್, ಹಲೋ, ನಮಸ್ಕಾರ. ರೆಬಲ್ ಟಿವಿಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸಿರಾಜ್ ವಾಲಿಕಾರ್. ಭಾರತದ ಅತಿದೊಡ್ಡ ಏರ್ಲೈನ್ಸ್ ಸಂಸ್ಥೆ ಎನಿಸಿಕೊಂಡಿರುವಂತಹ ಮತ್ತು ಜಾಗತಿಕವಾಗಿಯೂ ಕೂಡ ದೈತ್ಯ ಏರ್ಲೈನ್ಸ್ ಕಂಪನಿಗಳಲ್ಲಿ ಒಂದು ಎನಿಸಿಕೊಂಡಿರುವಂತಹ ಇಂಡಿಗೋ ಏರ್ಲೈನ್ಸ್ ಕಳೆದ ಕೆಲ ದಿನಗಳಿಂದ ವಿಲಿ ವಿಲಿ ಒದ್ದಾಡ್ತಾ ಇದೆ. ದಿನಕ್ಕೆ ನೂರಾರು ಫ್ಲೈಟ್ಗಳು ರದ್ದಾಗ್ತಾ ಇದೆ. ಫ್ಲೈಟ್ ತಪ್ಪಿಸಿಕೊಂಡು ಸಾವಿರಾರು ಪ್ರಯಾಣಿಕರು ಹಿಡಿ ಶಾಪವನ್ನು ಹಾಕ್ತಾ ಇದ್ದಾರೆ. ಸರ್ಕಾರ ಕೂಡ ತನಿಖೆಯನ್ನ ಒಂದಿಷ್ಟು ನಡೆಸೋದಕ್ಕೆ ಆರಂಭ ಆಗ್ಬಿಟ್ಟಿದೆ. ಸೊ ಈಗ ಏರ್ಪೋರ್ಟ್ಗಳಲ್ಲಿ ಗಮನಿಸ್ತಾ ಹೋದ್ರೆ ಏರ್ಪೋರ್ಟ್ ಒಂದು ರೀತಿಯಾಗಿ ಬಸ್ ಸ್ಟ್ಯಾಂಡ್ ಆಗಿ ನಿರ್ಮಾಣ ಆಗಿದೆ. ಬಸ್ ಸ್ಟ್ಯಾಂಡ್ಗಳಲ್ಲಿ ಬಸ್ಗಾಗಿ ಕಾದು ಕಾದು ಸುಸ್ತಾಗಿ ಜನ ಹೆಂಗೆ ರೋಸಿ ಹೋಗ್ತಾರಲ್ಲ, ಅದೇ ಪರಿಸ್ಥಿತಿ ಈಗ ಪ್ರತಿಯೊಂದು ಫ್ಲೈಟ್ನಲ್ಲೂ ಕೂಡ ಪ್ರತಿಯೊಂದು ಏರ್ಪೋರ್ಟ್ನಲ್ಲೂ ಕೂಡ ಹಿಂಗೆ ಆಗೋಗ್ಬಿಟ್ಟಿತ್ತು. ಪ್ರಯಾಣಿಕರು ಒಂದು ಕಡೆ ಗಮನಿಸ್ತಾ ಹೋದ್ರೆ ಮದುವೆ ಆಗಬೇಕಾಗಿದ್ದಂಥ ಜೋಡಿಗಳು ಒಂದು ಕಡೆ, ಆ ಮದುವೆಗೆ ಅಟೆಂಡ್ ಮಾಡಬೇಕಾದಂಥ ತಂದೆ ತಾಯಿ ಒಂದ್ ಕಡೆ ಏರ್ಪೋರ್ಟ್ನಲ್ಲಿ ಕಣ್ಣೀರು ಹಾಕುವಂಥ ಕೆಲಸ ಮಾಡ್ತಾ ಇದ್ದಾರೆ. ಯಾರೋ ಒಬ್ರು ನನ್ನ ತಾಯಿಗೆ ಹುಷಾರಿಲ್ಲ, ಬೇರೆ ಹಾಸ್ಪಿಟಲ್ ಕರ್ಕೊಂಡು ಹೋಗಬೇಕು ಅನ್ನುವಂಥ ಕಾರಣದಿಂದಾಗಿ ಎರಡು ಮೂರು ಗಂಟೆಯಲ್ಲಿ ಆ ರಾಜ್ಯಕ್ಕೆ ನಾವು ಹೋಗ್ತೀವಿ ಅನ್ನುವಂಥ ಕಾರಣದಿಂದಾಗಿ ಫ್ಲೈಟನ್ನು ಬುಕ್ ಮಾಡಿರ್ತಾರೆ. ಮತ್ತೊಂದು ಕಡೆ ಒಬ್ಬ ತಂದೆ ತನ್ನ ಮಗಳಿಗೆ ಅಲ್ಲಿ ನಿಜ ಹೇಳಬೇಕು ಅಂತಂದ್ರೆ ಎಂಥ ಪರಿಸ್ಥಿತಿ ನಿರ್ಮಾಣ ಆಗಿತ್ತು ಅಂತಂದ್ರೆ ಸ್ಯಾನಿಟರಿ ಪ್ಯಾಡ್ಗೋಸ್ಕರ ಬಡ್ದಾಕೊಳ್ತಾನೆ, ಕುಡಿ ನನಗೆ ಕುಡಿ ನನಗೆ ಅಂತ ಹೇಳ್ತಾನೆ. ನೋಡಿ, ಅಂಥ ಪರಿಸ್ಥಿತಿ. ಸೊ ವೃದ್ಧರ ಪರಿಸ್ಥಿತಿ ಅಂತೂ ಹೇಳಕ್ ಹೋಗಬೇಡಿ. ಅಲ್ಲಿ ಪರಿಸ್ಥಿತಿ ಹಿಂಗಾಗೋಗ್ಬಿಟ್ಟಿತ್ತು ಅಂತಂದ್ರೆ, ಇಷ್ಟರ ಮಟ್ಟಿಗೆ ಕೆಟ್ಟದಾಗಿ ಹೋಗಿತ್ತು ಅಂತಂದ್ರೆ ಇದು ನಿಜವಾಗಲೂ ಕೂಡ ಸರ್ಕಾರಕ್ಕೆ ಒಂದು ರೀತಿಯಾಗಿ ಬ್ಲಾಕ್ ಮೇಲ್ ಅಂತಾನೆ ಹೇಳ್ಬೋದು. ಸರ್ಕಾರಕ್ಕೆ ಒಂದು ರೀತಿಯಾಗಿ ಬ್ಲಾಕ್ ಮೇಲ್ ಮಾಡಬೇಕು ಅನ್ನುವಂಥದ್ದು. ನೋಡಿ, ಸರಿಸುಮಾರು ಒಂದೇ ದಿನಕ್ಕೆ ಗಮನಿಸ್ತಾ ಹೋದ್ರೆ ಸಾವಿರದ ಇನ್ನೂರಕ್ಕೂ ಹೆಚ್ಚು ಫ್ಲೈಟ್ಗಳು ಕ್ಯಾನ್ಸಲ್ ಆಗಿತ್ತು. ಸಾವಿರದ ಇನ್ನೂರಕ್ಕೂ ಹೆಚ್ಚು ಫ್ಲೈಟ್ಗಳು ಕ್ಯಾನ್ಸಲ್ ಆಯಿತು. ಪರಿಸ್ಥಿತಿ ಹೆಂಗಾಗೋಗ್ಬಿಡ್ತು ಅಂತಂದ್ರೆ ಅಲ್ಲೋಲ ಕಲ್ಲೋಲ ಆಗೋಗ್ಬಿಡ್ತು. ರಾಜ್ಯದಿಂದ ದೇಶಕ್ಕೆ, ದೇಶದಿಂದ ರಾಜ್ಯಕ್ಕೆ ಹೋಗ್ಬೇಕಾದಂತ ಪ್ರತಿಯೊಬ್ಬರು ಕೂಡ ಏರ್ಪೋರ್ಟ್ನಲ್ಲಿ ಪರದಾಡುವಂಥದ್ದು, ವಿಲ ವಿಲ ಒದ್ದಾಡುವಂಥ ಪರಿಸ್ಥಿತಿ ನಿರ್ಮಾಣ ಆಗೋಗ್ಬಿಡುತ್ತೆ. ಅರೆ ಏನ್ರಿ ಇದು ಹಿಂಗಾಗೋಗ್ಬಿಡ್ತಲ್ಲ, ಏನೋ ಒಂದಿಟ್ಟು ಬಿಸ್ನೆಸ್ ಸಲುವಾಗಿ ಹೋಗ್ಬೇಕಾಗಿತ್ತು, ಯಾರನ್ನೋ ಮೀಟ್ ಮಾಡಕ್ಕೆ ಹೋಗ್ಬೇಕಾಗಿತ್ತು, ಯಾರ್ದೋ ಮದುವೆಗೆ ಅಟೆಂಡ್ ಮಾಡಕ್ಕೆ ಹೋಗ್ಬೇಕಾಗಿತ್ತು, ಯಾರನ್ನೋ ಹಾಸ್ಪಿಟಲ್ ತೆಗೆದುಕೊಂಡು ಹೋಗ್ಬೇಕಾಗಿತ್ತು.
ಬೇರೆಯವರ ಪರಿಸ್ಥಿತಿ ಹೆಂಗಾಗೋಗ್ಬಿಟ್ಟಿತ್ತು ಅಂತಂದ್ರೆ ಅಲ್ಲಿ ಜನಗಳು ಬಿಲಿ ಬಿಲಿ ಒದ್ದಾಡ್ತಾ ಇದ್ರು. ಏನ್ರಿ ಇದು, ಒಂದು ಕಡೆ ಏರ್ ಸಂಸ್ಥೆ, ಏರ್ಲೈನ್ ಸಂಸ್ಥೆ ಅಂತಂದ್ರೆ ಇಡೀ ಜಾಗತಿಕ ಮಟ್ಟದಲ್ಲಿ ದೈತ್ಯ ಏರ್ಲೈನ್ಸ್ ಅಂತ ಕಂಪನಿ ಅಂತ ನೋಡ ನೋಡೋಕ್ ಹೋದ್ರೆ ಅರವತ್ತೈದು ಪರ್ಸೆಂಟ್ ಎಲ್ಲ ಏರ್ಲೈನ್ಸ್ಗಿಂತ ಅರವತ್ತೈದು ಪರ್ಸೆಂಟ್ ಹೈ ಇದೆ. ಆದರೂ ಕೂಡ ಒಂದು ರೀತಿಯಾಗಿ ಪೈಲಟ್ಗಳು ಇಲ್ಲದೆ ಒಂದು ರೀತಿಯಾಗಿ ಒದ್ದಾಡ್ ಹೋಯ್ತ್ರಿ, ಒದ್ದಾಡ್ ಹೋಯ್ತು. ಪೈಲಟ್ ತಪ್ಪಿಸಿರುವ ಸಾವಿರಾರು ಪ್ರಯಾಣಿಕರು ಹಿಡಿಶಾಪವನ್ನ ಕೆಲಸ ಹಾಕುವಂತ ಕೆಲಸ ಮಾಡ್ತಾರೆ. ಸರ್ಕಾರ ಕೂಡ ಒಂದಿಷ್ಟು ತನಿಖೆಯನ್ನ ಮಾಡುತ್ತೆ. ನೋಡಿ, ಉಗುರಿನಲ್ಲಿ ಹೋಗಬೇಕಾದಂತ ಸಮಸ್ಯೆಗೆ ಕೊಡಲಿ ಎತ್ತಬೇಕಾದಂತ ಸ್ಥಿತಿ ಬಂದುತ್ತೆ ಅನ್ನುವಂಥದ್ದು ಈ ಹೇಳ್ಕೊಳ್ತಾರಲ್ಲ, ಇದು ಇಂಡಿಯನ್ ಏರ್ಲೈನ್ಸ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ. ಈಗ ಇಂಡಿಗೋ ಏರ್ಲೈನ್ಸ್ಗೆ ಯಾವ ರೀತಿಯಾದಂಥ ಪರಿಸ್ಥಿತಿ ಬಂದು ಹೋಗ್ಬಿಡ್ತು ಅಂತಂದ್ರೆ ಸಾವಿರಾರು ಫ್ಲೈಟ್ ಕ್ಯಾನ್ಸಲ್ ಮಾಡಿಬಿಟ್ರು. ಉಗುರಲ್ಲಿ ಹೋಗುವಂತ ಒಂದು ವಿಚಾರವನ್ನ ಕೊಡಲಿ ತಗೊಂಡ್ಬಿಟ್ರು ಅಂತಾರಲ್ಲ, ಅದೇ ನೋಡಿ ಇದು. ಅಷ್ಟಕ್ಕೂ ಇಂಡಿಗೋ ಏರ್ಲೈನ್ಸ್ ಬಿಕ್ಕಟ್ಟಿಗೆ ಕಾರಣ ಏನು ಅನ್ನೋದನ್ನ ಒಂದೊಂದಾಕಿ ಒಂದೊಂದಾಕಿ ನಿಮ್ಮ ಮುಂದೆ ಇಡುವಂತ ಕೆಲಸವನ್ನ ಮಾಡ್ತೀನಿ. ಪೈಲಟ್ಗಳ ಲಭ್ಯತೆ ಇಲ್ಲದೆ ಹೋಗಿದ್ದು ಇಂಡಿಗೋ ಪೈಲಟ್ ಸಂಸ್ಥೆಗಳಿಗೂ ಕೂಡ ಪ್ರಮುಖ ಕಾರಣ. ಪೈಲಟ್ಗಳ ಕೊರತೆ ಯಾಕೆ ಎದುರಾಯಿತು ಹಾಗಾದ್ರೆ? ಇದು ನಾಗರಿಕ ವಿಮಾನ ಮಹಾನಿರ್ದೇಶನಾಲಯದ ಡಿ ಜಿ ಸಿ ಎ ಇತ್ತೀಚೆಗೆ ಹೊರಡಿಸಿರುವಂತಹ ಕೆಲ ನಿಯಮಗಳೇ ಕಾರಣ ಅಂತ ಎಫ್ ಡಿ ಟಿ ಎಲ್ ನಿಯಮಗಳು ಅನ್ನುವಂಥದ್ದು. ನೋಡಿ, ಫ್ಲೈಟ್ ಸಿಬ್ಬಂದಿಗೆ ಪ್ರಮುಖವಾಗಿ ಗಮನಿಸ್ತಾ ಹೋದ್ರೆ ಪೈಲಟ್ ಏನಿದ್ದಾರೆ, ವಾರದಲ್ಲಿ ಸಿಗಬೇಕಾದಂಥ ವಿಶ್ರಾಂತಿ ಅವಧಿ ಮೂವತ್ತಾರು ಗಂಟೆಯಿಂದ ನಲವತ್ತೆಂಟು ಗಂಟೆಗಳ ಹೆಚ್ಚಳ ಆಗುತ್ತೆ. ರಾತ್ರಿ ಹನ್ನೆರಡರಿಂದ ಐದರ ಬದಲು ರಾತ್ರಿ ಹನ್ನೆರಡರಿಂದ ಆರು ಗಂಟೆ ಅವಧಿಯನ್ನ ನೈಟ್ ಡ್ಯೂಟಿಯನ್ನ ಪರಿಮಾಣ ಇಲ್ಲಿ ಪರಿಗಣಿಸಲಾಗುತ್ತೆ. ಸೊ ಮಧ್ಯರಾತ್ರಿಯಿಂದ ಬೆಳಗಿನ ಜಾವದವರೆಗೆ ರಾತ್ರಿ ಹನ್ನೆರಡರಿಂದ ಬೆಳಗಿನ ಆರು ಗಂಟೆ ಅಂತಂದ್ರೆ ಒಬ್ಬ ಪೈಲಟ್ ಮಾಡಬೇಕಾದ ಫ್ಲೈಟ್ ಲ್ಯಾಂಡಿಂಗ್ ಅನ್ನು ಕೂಡ ಆರಾರ ಬದಲು ಎರಡಕ್ಕೆ ಮಿತಿಸಲಾಗುತ್ತೆ. ಸೊ ಪೈಲಟ್ಗೆ ಸತತ ಎರಡಕ್ಕಿಂತ ಹೆಚ್ಚು ನೈಟ್ ಡ್ಯೂಟಿಯನ್ನ ಕೊಡುವಂತಿಲ್ಲ. ರಾತ್ರಿ ಕಾರ್ಯಾಚರಣೆಯಲ್ಲಿ ಒಬ್ಬ ಪೈಲಟ್ನಿಂದ ಎಂಟು ಗಂಟೆಗಿಂತ ಹೆಚ್ಚು ಅವಧಿ ವಿಮಾನವನ್ನ ಹಾರಾಟ ಮಾಡಿಸುವಂತಿಲ್ಲ. ಪರಿಸ್ಥಿತಿ ಸಂಗ್ರಹಿಸಲು ಇಂಡಿಗೋ ವಿಫಲವಾಗ್ಬಿಡುತ್ತೆ ಅಥವಾ ಉದ್ದಟತನವನ್ನ ತೋರೋದಕ್ಕೆ ಇಲ್ಲಿ ಮುಂದಾಗುತ್ತೆ ಅನ್ನುವಂಥ ಒಂದಿಷ್ಟು ಪ್ರಶ್ನೆಗಳು ಮೂಡುತ್ತೆ. ಯಾಕೆ ಅಂತಂದ್ರೆ ವಿಮಾನ ಪರಿಹಾರ ಏನಿದು ಒಂದು ಕಡೆ ಗಮನಿಸ್ತಾ ಹೋದ್ರೆ ಈ ವಿಮಾನದ ಹಾರಾಟ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಆಗಿರ್ಬೋದು. ಸೊ ವಿಮಾನ ಹಾರಿಸುವಾಗ ಪೈಲಟ್ಗಳು ಆ, ಒಂದಿಷ್ಟು ಬಳತಾ ಇರುವಂಥ ಸಮಸ್ಯೆಗಳಾಗಿರ್ಬೋದು, ಎಲ್ಲವೂ ಕೂಡ ಸಮಸ್ಯೆಗಳನ್ನ ಅವರು ಮುಂದೆ ಇಡುವಂಥ ಕೆಲಸವನ್ನ ಮಾಡಿದ್ದಾರೆ. So D G C A ಈ ವಿಮಾನ ಕರ್ತವ್ಯ ಸಮಯವನ್ನ ಮಿತಿಯನ್ನ F D G T L A ನಿಯಮವನ್ನ ರೂಪಿಸಿದೆ ಅಲ್ಲ, ಜಾಗತಿಕವಾಗಿ ಈ ಸ್ಟ್ಯಾಂಡರ್ಡ್ ಇದೆ ಅಲ್ಲ, ಎರಡ್ ಸಾವಿರ ಇಪ್ಪತ್ನಾಲ್ಕರ ಜನವರಿಯಲ್ಲಿ ಡಿ ಜಿ ಸಿ ಎ ಈ ನಿಯಮವನ್ನ ತಂದಿದ್ದಾದ್ರೂ ಅದನ್ನ ಅನುಷ್ಠಾನವನ್ನ ನವೆಂಬರ್ನಲ್ಲಿ ಕಡ್ಡಾಯಗೊಳಿಸಲಾಗುತ್ತೆ. ಈ ನಿಯಮವನ್ನ ಜಾರಿಗೆ ತರಬೇಕಾದಂತಹ ಹೆಚ್ಚುವರಿ ಪೈಲಟ್ಗಳು ಇಂಡಿಗೋ ನೇಮಕ ಮಾಡಿಕೊಳ್ಬೇಕಾಗಿತ್ತು. ಆದ್ರೆ ಈ ಸಂಸ್ಥೆ ಏನ್ ಮಾಡ್ಬಿಡುತ್ತೆ, ಹೆಚ್ಚುವರಿ ವಿಮಾನಗಳನ್ನ ಖರೀದಿಸಲು ಮುಂದಾಗುತ್ತೆ ವಿನಃ ಪೈಲಟ್ಗಳನ್ನ ನೇಮಕ ಮಾಡಿಕೊಳ್ಳೋದಕ್ಕೆ ಗೋಜಿಗೆ ಹೋಗೋದೇ ಇಲ್ಲ. ವಿಮಾನ ಖರೀದಿ ಮಾಡೋಣ, ಆದ್ರೆ ವಿಮಾನ ನಡೆಸೋರನ್ನ ಮಾತ್ರ ಖರೀದಿ ಮಾಡೋದು ಬೇಡ, ಯಾಕಂದ್ರೆ ಅವ್ರನ್ನ ಹೈಯರ್ ಮಾಡ್ಕೊಳ್ಳೋದು ಬೇಡ ಅನ್ನುವಂಥ ಲೆಕ್ಕಾಚಾರದಲ್ಲಿ, ಅಂತಂದ್ರೆ ಆ ಗೋಜಿಗೆ ಬೀಳೋದಿಲ್ಲ. ಕಡಿಮೆ ಸಂಖ್ಯೆಯ ಪೈಲಟ್ಗಳನ್ನ ಹೊಂದಿದಂಥ ಇಂಡಿಗೋ ಸಂಸ್ಥೆ ನೆತ್ತಿ ಮೇಲೆ ಮೊದಲೇ ಅಪಾಯದ ಕತ್ತಿ ತೂಗ್ತಾ ಇತ್ತು. ಈಗ ಒಂದು ಕಡೆ ಗಮನಿಸ್ತಾ ಹೋದ್ರೆ ಈ ನಿಯಮಗಳನ್ನ ಜಾರಿಗೆ ತರಲು ಹೊರಟಾಗ ಇಡೀ ವ್ಯವಸ್ಥೆ ಬುಡವೇ ಒಂದಿಷ್ಟು ಅಲುಗಾಡ್ ಹೋಗ್ಬಿಡುತ್ತೆ. ಪೈಲಟ್ಗಳಿಗೆ ಹೆಚ್ಚು ವಿಶ್ರಾಂತಿ ಅವಧಿ ಕೊಡಬೇಕಾಗಿದ್ದರಿಂದ ಸಾಕಷ್ಟು ಪೈಲಟ್ಗಳಿಗೆ ಒಂದು ಕಡೆ ಗಮನಿಸ್ತಾ ಹೋದ್ರೆ ಫ್ಲೈಟ್ಗಳಿಗೆ ಪೈಲಟ್ಗಳೇ ಇಲ್ಲದಂತ ಆಗೋಗ್ಬಿಟ್ಟಿದೆ. ಹೀಗಾಗಿ ನಾಲ್ಕು ಐದು ದಿನದಲ್ಲಿ ಸಾವಿರಕ್ಕೂ ಹೆಚ್ಚು ಪೈಲಟ್ಗಳು ಒಂದ್ ಕಡೆ ಆ ಗಮನಿಸ್ತಾ ಹೋದ್ರೆ ಫ್ಲೈಟ್ಗಳು ರದ್ದಾಗೋಗ್ಬಿಟ್ಟಿದೆ. ಇಂಡಿಗೋ ಏರ್ಲೈನ್ಸ್ ಸಂಸ್ಥೆ ಹಲವು ತಿಂಗಳಿಂದ ಮೊದಲೇ ಡಿಜಿಸಿಎಂ ನೀಡಿದಂತ ಎಫ್ ಡಿ ಟಿ ಎಲ್ ನಿಯಮಗಳನ್ನ ಲಘುವಾಗಿ ಪರಿಗಣಿಸಿ ಬಿಟ್ಟಿದೆ ಇಲ್ಲಿ. ಸೊ ಪರಿಸ್ಥಿತಿ ಎದುರಿಸಲು ಹೆಚ್ಚುವರಿ ಪೈಲಟ್ಗಳು ಒಂದ್ ಕಡೆ ನೇಮಕಾತಿ ಬದಲು ಏನ್ ಮಾಡಿಬಿಡುತ್ತೆ, ಎಫ್ ಡಿ ಟಿ ಎಲ್ ನಿಯಮಗಳನ್ನ ಸಡಿಲಿಕೆ ಮಾಡಲು ಸರ್ಕಾರ ಮೇಲೆ ಪ್ರಭಾವ ಬೀರೋದಕ್ಕೆ ಯತ್ನವನ್ನ ಮಾಡುತ್ತೆ ಅನ್ನುವಂಥದ್ದು ಅನುಮಾನ ಮೂಡಿಸ್ತಾ ಇದೆ. ಸೊ ಒಟ್ಟಾರೆ ಸರ್ಕಾರ ಕೂಡ ಇಂಡಿಗೋ ಏರ್ಲೈನ್ಸ್ನ ಈ ಬಿಕ್ಕಟ್ಟಿನ ಪ್ರಕರಣದಲ್ಲಿ ತನಿಖೆಯನ್ನ ನಡೆಸ್ತಾ ಇರುವಂಥದ್ದು. ಸೊ ಇಂಡಿಗೋ ಏರ್ಲೈನ್ಸ್ ಏನಿದೆಯಲ್ಲ, ಪೈಲಟ್ಗಳನ್ನ ಖರೀದಿ ಮಾಡ್ಬೇಕ್ರಿ, ಫ್ಲೈಟ್ಗಳ ಖರೀದಿ ಮಾಡೋದಲ್ಲ. ಪೈಲಟ್ಗಳನ್ನ ಒಂದ್ ಕಡೆ ಖರೀದಿ ಮಾಡಿದಾಗ ಅವರು ಹೈಯರ್ ಮಾಡಿದಂತಹ ಸಂದರ್ಭದಲ್ಲಿ ಸಾವಿರಾರು ವಿಮಾನಗಳನ್ನ ಖರೀದಿ ಮಾಡುವಂಥವ್ರು ನೀವು, ಒಂದು ಸಂಸ್ಥೆ, ಅಲ್ಲಿ ನೂರಾರು ಜನರನ್ನ ನೀವು ಕೆಲಸಕ್ಕೆ ತೆಗೆದುಕೊಳ್ಳದೆ ಬರೀ ಫ್ಲೈಟ್ಗಳನ್ನ ತಂದುಬಿಟ್ಟು ಆ ಏರ್ಪೋರ್ಟ್ನಲ್ಲಿ ಇಟ್ಟರೆ ಏನಾಗೋಗ್ಬಿಡುತ್ತೆ? ಪ್ರಯಾಣಿಕರು ಲಕ್ಷಾಂತರ ರೂಪಾಯಿ ಕೊಟ್ಟು, ಸಾವಿರಾರು ರೂಪಾಯಿ ಕೊಟ್ಟು ಒಂದ್ ಕಡೆ ಟಿಕೆಟ್ ಅನ್ನ ಖರೀದಿ ಮಾಡ್ತಾರೆ. ಸೊ ಸರಿಸುಮಾರು ಏಳು ದಿನಗಳ ಕಾಲ ಕೊಟ್ಟಿರುವಂತ ಏನು ಈ ಅಮೌಂಟ್ ಇದೆಯಲ್ಲ, ಒಂದು ಕಡೆ ಈ ಇಂಡಿಗೋ ಏರ್ಲೈನ್ಸ್ ಅಲ್ಲಿ ಕಟ್ಟಿರುವಂತ ಹಣ ಇದೆಯಲ್ಲ, ಸೊ ಇದರ ಬಡ್ಡಿ ಏನಾಗಬಹುದು? ಯಾವ ರೀತಿಯಾಗಿ ಸರ್ಕಾರಕ್ಕೆ ಒಂದು ರೀತಿಯಾಗಿ ಬ್ಲಾಕ್ ಮೇಲ್ ಮಾಡೋದಕ್ಕೆ ಇವರು ಮುಂದಾಗಿದ್ರು ಅಂತಂದ್ರೆ ಪ್ರತಿಯೊಂದು ಕೂಡ ಇಲ್ಲಿ ಗೊತ್ತಾಗುತ್ತೆ. ಸರ್ಕಾರ ಒಂದು ಕಡೆ ಹೌದಪ್ಪ ನಿಮಗೆ ಫ್ಲೈಟ್ಗಳನ್ನ ನೀವು ಖರೀದಿ ಮಾಡ್ತಾ ಇದ್ದೀರಿ ಅಂತ ಅಂಗ ಅಂದಾಗ ಫ್ಲೈಟರ್ ಅಂತಂದ್ರೆ ಈ ವಿಮಾನ ಓಡಿಸೋರನ್ನ ಕೂಡ ಖರೀದಿ ಮಾಡ್ಬೇಕಲ್ವಾ? ಸೊ ಸರಿಸುಮಾರು ಹದಿನೆಂಟು ತಿಂಗಳ ಕಾಲ ಕಾಲ ನಿಮಗೆ ಸಮಯವನ್ನ ಕೊಟ್ಟಿರ್ತಾರೆ. ಈ ಹದಿನೆಂಟು ತಿಂಗಳ ಕಾಲ ಸಮಯ ಕೊಟ್ಟರೂ ಕೂಡ ನೀವು ಎಲ್ಲೂ ಕೂಡ ಹೈರ್ ಮಾಡ್ಕೊಳ್ಳೋದಿಲ್ಲ. ಸಾವಿರ ಜನ ಬದಲು ನೂರು ಜನರನ್ನ ಹೈರ್ ಮಾಡ್ಕೋತೀರಾ. ಇಂಥ ಪರಿಸ್ಥಿತಿಯಲ್ಲಿ ಬಿಕ್ಕಟ್ಟಿನಲ್ಲಿ ಒಂದು ಕಡೆ ಗಮನಿಸ್ತಾ ಹೋದ್ರೆ ಸರ್ಕಾರಕ್ಕೆ ನಿಜವಾಗಲೂ ಕೂಡ ಒಂದು ರೀತಿಯಾದಂಥ ಬ್ಲಾಕ್ ಮೇಲ್ ಮಾಡೋದಕ್ಕೆ ಇವರು ಮುಂದಾಗ್ಬಿಟ್ಟಿದ್ರಾ ಅನ್ನುವಂಥ ಅನುಮಾನ ಇದೀಗ ಮೂಡ್ತಾ ಇದೆ. ಇಷ್ಟೆಲ್ಲವೂ ಕೂಡ ಏಳು ದಿನಗಳ ಕಾಲ ಪರದಾಡಿರುವಂಥ ಅಲ್ಲಿ ಇಂಡಿಗೋ ಏರ್ಲೈನ್ಸ್ನಲ್ಲಿ ಒಂದಿಷ್ಟು ನಂಬಿ ಹೋಗಿದ್ದಂಥ ಅದೆಷ್ಟೋ ಪ್ರಯಾಣಿಕರ ಪರಿಸ್ಥಿತಿ ಹೇಳ ತೀರದಾದಂಥ ಪರಿಸ್ಥಿತಿ ರೀ. ಎಸ್, ಇದಾಗಿತ್ತು ಇವತ್ತಿನ ವಿಶೇಷ. ನಿರಂತರ ಸುದ್ದಿಗೆ ನೋಡ್ತಾ ಇರಿ Rebel TV.